Patla hills. So Patla ಬೆಟ್ಟ ನಮ್ಮ ಲೀಸ್ಟಲ್ಲೇ ಇರಲಿಲ್ಲ. ನಮ್ಮ ಟ್ರೈನ್ ಟಿಕೆಟ್ ಫ್ರೀಯಾಗಿ ಕೊಡಿಸಿ. ಸೊ
ಚೀ ಥೂ, ಏ ಚೀ ಥೂ, ಏ ಚೀತು ಅಲ್ಲ ರೇಣುಕ ನಾನು, ಚೀತು ಅಲ್ಲ ರೇಣುಕ ನಾನು.
ಪಕ್ಕದಲ್ಲೂ ಕೂಡ RCB ಅಂತ ಬರ್ದ್ಬಿಟ್ಟು ಹೋಗಿದ್ದಾರೆ. ಗೈಸ್, ಈ ಸಲ ಕಪ್ಪು
ಈ ಸಲ ಕಪ್ ನಮ್ದೇ.
ನನ್ನ ಜೊತೆ ಗ್ಯಾಂಗ್ ಇದೆ. ಸೊ
ಇದ್ದಂಗೆನೆ ಮಳೆ ನಮ್ಮನ್ನ ಸ್ವಾಗತ ಮಾಡ್ತು. ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ ನೋಡಿ ಅಲ್ಲಿ.
ಫೈನಲಿ ಗ್ಯಾಂಗ್ ಫುಲ್ ಓಡೋಗಾಯ್ತು ಫಾಗ್ ನೋಡಿದ ತಕ್ಷಣ. ಎಲ್ ಸರ್ಗ ಅನ್ನೋದಕ್ಕಿಂತ ಸ್ವರ್ಗದ ಮಡಿಲು ಅಂತ ಹೇಳ್ಬಹುದು. ನಮಸ್ತೆ, ನೀವು ನೋಡ್ತಾ ಇದ್ರ Kannada hub YouTube channel. ನಾನು ರೂಪಾ ಚಂದ್ರು. ಅಂತೂ ಫೈನಲಿ ಫ್ರೆಂಡ್ಸ್ ಎಲ್ಲ ಸ್ವಲ್ಪ ಬ್ಯುಸಿ ಲೈಫು, ಸ್ಟ್ರೆಸ್ಸಿಂದ ಹೊರಗೆ ಬರಬೇಕು ಅಂತ ಎಲ್ಲಾದರೂ ಟ್ರಿಪ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಫೈನಲಿ ಅಂತೂ ಕೊಲೀಗ್ಸ್ ಎಲ್ಲ ಸೇರಿ ಸಕಲೇಶ್ಪುರದ ಕಡೆ, ಅಂದರೆ ವೆದರ್ ಚೆನ್ನಾಗಿದೆ, ಮಳೆ ಬರ್ತಾ ಇದೆ, ಈ ಟೈಮಲ್ಲಿ ಟ್ರೆಕ್ಕಿಂಗ್ ಟೈಪಲ್ಲಿ ಹೋದರೆ ಸಖತ್ತಾಗಿರುತ್ತೆ ಅಂತ. ಸೊ ಅಂತೂ ಫೈನಲಿ ಕೊಲೀಗ್ಸ್ ಎಲ್ಲ ಸೇರಿ ನಾವಿವತ್ತು ಬಂದಿರೋದು ಪಾಟ್ಲಾ ಹಿಲ್ಸ್. ಸೊ ಏನಾದರೂ ಸ್ಪೆಷಲ್ ವಿಶೇಷ ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ಸೊ ಏನಪ್ಪ ಅಂದರೆ ಅದಕ್ಕಿಂತ ಮುಂಚೆ ನಮ್ಮ ಗ್ಯಾಂಗ್ನ ಇನ್ವೈಟ್ ಮಾಡೋಣ. ಅದಾದಮೇಲೆ ಇವತ್ತು ಯಾವ್ಯಾವ ಪ್ಲೇಸ್ಗೆ ವಿಸಿಟ್ ಕೊಡ್ತೀವಿ ನೋಡ್ತಾ ಹೋಗೋಣ ಬನ್ನಿ. ಇವತ್ತು ನಾವು ಅಂತೂ ಫೈನಲಿ ಸಕಲೇಶ್ಪುರದ ಕಡೆ ಕೆಲವೊಂದಿಷ್ಟು ಬೆಸ್ಟ್ ಪ್ಲೇಸ್ಗಳಿಗೆ ವಿಸಿಟ್ ಮಾಡ್ತಾ ಇದ್ವಿ. ನನ್ನ ಜೊತೆ ಗ್ಯಾಂಗ್ ಇದೆ. ಸೊ ನೋಡಿ ಅಲ್ಲಿ ನಮ್ಮೆಲ್ರಿಗೂ ನಂಬಿಕೆ ಇದೆ ಈ ಬಾರಿ RCB cup ಗೆದ್ದೇ ಗೆಲ್ಲುತ್ತೆ ಅಂತ. ಸೊ ಯಾಕಪ್ಪ ಅಂದ್ರೆ ನೋಡಿ, ನಾವು ನಡ್ಕೊಂಡು ಹೋಗೋ ಜಾಗದಲ್ಲೂ ಕೂಡ RCB ಅಂತ ಬರ್ದ್ಬಿಟ್ಟು ಹೋಗಿದ್ದಾರೆ. ಗೈಸ್, ಈ ಸಲ ಕಪ್ಪು
ಈ ಸಲ ಕಪ್ ನಮ್ದೇ. ಜೈ RCB.
ಜೈ RCB.
Actually especially ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಯಾಕಂದರೆ ನೇಚರ್ ಅಂದರೆ ತುಂಬ ಇಷ್ಟ. ಅಂದರೆ ನಾವೆಲ್ಲ ಬೇರೆ ಬೇರೆ ಆಫೀಸಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ಎಲ್ರಿಗೂ ಲೀವ್ ಸಿಗೋದು ತುಂಬ ಕಷ್ಟ. ಅದರಲ್ಲೂ ರೂಪ ಎಕ್ಸ್ಪೆಷಲಿ ನಮಗಂತೂ ಅಂದರೆ ಇಷ್ಟೊಂದು ಟೀಮ್ನ ಏನು ಹೇಳ್ತಾರೆ ಗ್ಯಾದರ್ ಮಾಡೋದು ತುಂಬ ಕಷ್ಟ.
ರೆಡಿ ಮಾಡಿ
ಬಟ್ ಎಲ್ಲರೂ ಒಟ್ಟುಗೂಡಿ 8 ಜನ ಬಂದಿದ್ದೀವಿ. ನೋಡ್ತಾ ಇದ್ದೀರಾ, ನೇಚರ್ ವ್ಯೂ ಅಲ್ಟಿಮೇಟ್ ಆಗಿದೆ. ಸೀರಿಯಸ್ಲಿ ಬೇರೆ ಬೇರೆ ಕಡೆ ಹೋಗೋ ಬದಲು ನೇಚರ್ ಪಾಯಿಂಟ್ಗಳಿಗೆ ನಾವು ವಿಸಿಟ್ ಮಾಡಿದ್ರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ, ಹ್ಯಾಪಿನೆಸ್ ಹೆಚ್ಚಾಗುತ್ತೆ ಆ್ಯಂಡ್ ನಮ್ಮ ಮೈಂಡಲ್ಲಿರೋ ಬ್ಯಾಡ್ ಥಿಂಗ್ಸ್ ಎಲ್ಲ ಆಚೆ ಹೋಗುತ್ತೆ. ಎಸ್ ರೂಪ, ನೀನು ಹೇಳು.
ಓಕೆ, ಸೌಖ್ಯ, ನೆಕ್ಸ್ಟ್ ಏನು ಹೇಳ್ತೀವಿ?
ನಾನು ಮಲ್ನಾಡು, ಬಟ್ ಆ ಕಡೆ ನೇಚರ್ ಇದೆ ನಿಜ, ಬಟ್ ಈ ರೀತಿ ಇಷ್ಟು ಫಾಗ್ ನಾನು ಯಾವತ್ತೂ ನೋಡಿರ್ಲಿಲ್ಲ. ಹಂಗಾಗಿ ಸಖತ್ ಖುಷಿ ಆಗ್ತಾ ಇದೆ. ಚಳಿ ಅನ್ಸಿದ್ರು ಈ ಫೀಲ್ ಎಂಜಾಯ್ ಮಾಡೋದಕ್ಕೆ ಏನೋ ಒಂಥರ ಖುಷಿ ಆಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ಇನ್ನು ಈಗ ಸ್ಟಾರ್ಟ್ ಮಾಡಿದೀವಿ ಟ್ರಿಪ್ಪು, ಬಟ್ ಎಂಜಾಯ್ ಮಾಡ್ತಾ ಇದೀವಿ ಸಖತ್.
ಹಾಂ,
ಬಟ್ ಏನ್ ಗೊತ್ತಾ, ಫ್ರೆಂಡ್ಸ್ಗಳ ಜೊತೆ ಬಂದ್ರೇನೆ ಎಂಜಾಯ್ ಮಾಡೋದು ಸಾಧ್ಯ ಅದು.
ನಿಜ.
ಸೊ ಫ್ರೆಂಡ್ಸ್ ಅಂದ್ರೇನೆ ಹಾಗೆ ಹೇಗಿರ್ಬೇಕಪ್ಪ ಅಂದ್ರೆ, ಕೆಲವೊಂದಿಷ್ಟು ಜನ ಟ್ರಿಪ್ಪಿಗೆ ಕರೆದ್ರೆ ಕೈ ಕೊಡೋರು ಇರ್ತಾರೆ. ಬಟ್ ನಮ್ಮ ಟೀಮ್ ಹೇಗೆ ಅಂದ್ರೆ ಸಡನ್ಲಿ ಪ್ಲಾನ್ ಎಲ್ಲದನ್ನು.
ಸಡನ್ ಆಗಿ ಪ್ಲಾನ್ ಮಾಡಿದ್ದು, ಸಡನ್ ಸಡನ್ ಆಗಿ ವೀಕ್ ಆಫ್ ತೆಗೆದುಕೊಂಡಿದ್ದು.
ಯಾ ಹೌದು, ಡೆಫಿನೆಟ್ಲಿ.
ಎಲ್ಲ ಸಖತ್ತಾಗಿದೆ.
ಸ್ಪೆಷಲ್ thanks to ಏನ್ ಹೇಳ್ತಾರೆ, ಮಿಥುನ್.
ಮಿತು, ನಮ್ದೆಲ್ಲ ಬ್ಯೂಟಿಫುಲ್ ಪಿಕ್ಸ್ಗೆ, ವಿಡಿಯೋಸ್ಗೆ ಕಾರಣನೇ Mithun.
ಮಿಥುನ್, ಹೌದು ಹೌದು, credit goes to Mithun.
Thanks you so much Mithun. ಹೇಗಿದೆ? ಯಾಕಂದ್ರೆ ಟ್ರಕ್ಕಿಂಗ್ ಅಂದ್ರೆ ಆಲ್ಮೋಸ್ಟ್ ಕೆಲವೊಂದು ಟೈಪಲ್ಲಿ ಕ್ಯೂರಿಯಾಸಿಟಿ ಇರುತ್ತೆ. ಸೊ ನಾವು ಬರ್ತಿರೋದು ಪಾಟ್ಲಾ, ಏನಿದು ಪಾಟ್ಲಾನ, ಪಾಟ್ಲಾ ಬೆಟ್ಟ, ಪಾಟ್ಲಾ ಬೆಟ್ಟ ನಾವು ಬರ್ತಿರೋದು.
ಪಾಟ್ಲಾ ಬೆಟ್ಟ.
ಸೊ ಏನ್ ಅನ್ನಿಸ್ತಿದೆ ಇದು ನೋಡಿ?
ಯಾಕಂದ್ರೆ ಇಲ್ಲಿ ಬರ್ಬೇಕಂದ್ರೆ ತುಂಬಾ ಮಳೆ ಅದು ಇದು ಏನೋ ಅಂತ ಮಾತಾಡ್ತಿದ್ರು.
ಎಸ್.
ಬಟ್ ಬಂದಾದ್ಮೇಲೆ ಇಲ್ಲಿ ವಾತಾವರಣನೂ ಮಳೆ ಇಲ್ಲ ಬೆಳಗ್ಗೆ ಬಂದಾಗಿಂದನೂ. ಬಟ್ ಫುಲ್ಲು ಫಾಗ್ ಇದೆ. ಈ ತರ ಫಾಗ್ ನಾವು ಸಾಮಾನ್ಯವಾಗಿ ಈ ರೀಲು ಅಲ್ಲಿ ಇಲ್ಲಿ ನೋಡ್ತಿರ್ತೀವಿ.
ಎಸ್.
ಅಲ್ಲಿ ನಾವ್ ಯಾವಾಗಪ್ಪ ಹೋಗೋದು ಅಂತ ಅನ್ಕೊಳ್ತಿದ್ವಿ. ಬಟ್ ಈ ಮಳೆ ಇಂಥ ಸಂದರ್ಭದಲ್ಲಿ ನಾವು ಇಲ್ಲಿ ಬಂದಿರೋದ್ರಿಂದ ಬಂದಿದ್ದಕ್ಕೂ ಒಂದೊಳ್ಳೆ ಸಾರ್ಥಕ ಆಯ್ತು ಅನ್ಸುತ್ತೆ.
ಓಕೆ, ಬರೇನು ನಮ್ಮ ಈ ಟ್ರಿಪ್ ಇಷ್ಟು ಯಶಸ್ವಿ ಆಗೋದಕ್ಕೆ ಕಾರಣಕರ್ತರು ಬಹಳ ಶ್ರಮ ಹಾಕಿ ಟ್ರೈನ್ ಟಿಕೆಟ್ ಫ್ರೀಯಾಗಿ ಕೊಡಿಸಿ.
ಬಟ್
ಸೊ 8 ಜನ ಫೈನಲಿ ನಾವೆಲ್ಲರೂ ಕೂಡ ಹೊರಟಿ ಬರೋ ಥರ ಮಾಡಿದ ನಮ್ಮ ರೇಣುಕಾ ಅವರು, ಇವರಿಗೊಂದು ಚಪ್ಪಾಳೆ ಬರಲಿ. ಹೇಗನ್ನಿಸ್ತಿದೆ?
ಆ್ಯಕ್ಚುಲಿ ತುಂಬ ನೆಮ್ಮದಿ, ಖುಷಿ ಆಗ್ತಿದೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ದಿನ ಟ್ರಾಫಿಕ್ಕು, ಬಸ್ಸು, ಆಫೀಸು, ಫೀಲ್ಡ್ಗೆ ಹೋಗು, ಬೈಕ್ ತಗೋ, ಪ್ಯಾಕೇಜ್ ಕೊಡು, TC ಕೊಡು, ದಿನಾ ಇದೆ ಹಿಂಸೆ.
ಹ್ಮ್
ಇವತ್ತು ಬೆಳಗ್ಗೆನೆ ಸಕಲೇಶ್ಪುರ ಬರ್ತಿದ್ದಂಗೆ ಮಳೆ ನಮ್ಮನ್ನು ಸ್ವಾಗತ ಮಾಡ್ತು, ಬನ್ನಿ ಸಕಲೇಶ್ಪುರಕ್ಕೆ ಅಂತ ಬಂದ್ವಿ. ಈಗ ಇಷ್ಟೊಂದು ಅದ್ಭುತವಾದ ಪ್ರಕೃತಿಯನ್ನು ನಮ್ಮ ಕಣ್ ತುಂಬಿಸ್ಕೊಳ್ಳೋ ಒಂದು ಸದಾವಕಾಶ ನಮ್ಗೆ ಸಿಕ್ಕಿದೆ. ತುಂಬ ಖುಷಿ. ಯಾಕೆಂದರೆ
ಇನ್ನೇನ್ ಕೆಲವೇ ಕ್ಷಣ ಅಷ್ಟೇ, ಒಳ್ಳೆ view point. Oh my god, seriously?
ಸಕ್ಕತ್ತಾಗಿರೋ view points ನಾನು ನಿಮಗೆ ತೋರಿಸ್ತೀನಿ ನೋಡಿ ಅಲ್ಲಿ.
ಏ ಫೈನಲಿ ಫೈನಲಿ ಸಕಲೇಶಪುರ ಅಂದ ತಕ್ಷಣ ನಮಗೆ ಮಂಜರಾಬಾದ್ ಕೋಟೆ, ಕೆಲವೊಂದಿಷ್ಟು ಚಿಕ್ಕ ಚಿಕ್ಕ ಫಾಲ್ಸ್ಗಳು ಅದೇ ನೆನಪಾಗುತ್ತೆ. ಬಟ್ ಕಾಣದ ಕೆಲವೊಂದಿಷ್ಟು ನಿಸರ್ಗ ಅನ್ನೋದಕ್ಕಿಂತ ಸ್ವರ್ಗದ ಮಡಿಲು ಅಂತ ಹೇಳ್ಬಹುದು. ಸೊ ಅಂತ ಪ್ಲೇಸ್ ನೋಡಿ ಆಲ್ರೆಡಿ ಎಂಜಾಯ್ ಮಾಡ್ತಿದ್ದಾರೆ ನಮ್ ಗ್ಯಾಂಗ್ ಫುಲ್. ಓಡೋಗಾಯ್ತು ಫಾಗ್ ನೋಡಿದ ತಕ್ಷಣ ಎಲ್ರು ಫುಲ್. ಯಾಕಂದ್ರೆ ಇದಕ್ಕೋಸ್ಕರನೇ 2 ಕಿಲೋಮೀಟರ್ ನಡ್ಕೊ ಬಂದಿದ್ವಿ. 2 ಕಿಲೋಮೀಟ್ರು ನಡ್ಕೊಂಡ್ ಬಂದಿದ್ವಿ. ನಮ್ಮ ಶೂಸ್ ಎಲ್ಲ ನೋಡಿ ಫುಲ್ ಹೀಲ್ಸ್ ಅಲ್ಲಿ ಇದೆ, ನಡ್ಕೊ ಬರಕ್ ಆಗ್ತಿರ್ಲಿಲ್ಲ. ಸೊ ಫೈನಲಿ ಅಂತೂ ಇಂತೂ welcome to Patla ಬೆಟ್ಟ.
ಅಮೇಸಿಂಗ್, ಅಡಿಪುಳಿ.
ನೋಡಕ್ ಆಗ್ತಿಲ್ಲಪ್ಪ, ಫುಲ್ ಹೆಂಗೆ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ತಿರ್ಗಾಡ್ತಿದ್ದಾರೆ. ಸಿ ಆಕ್ಚುಲಿ ಅಲ್ಲಿ ಕಾಣಿಸ್ತಾ ಇಲ್ಲ ನಮಗೆ. ಯಾ ಬಂದೆ ಬಂದೆ, ಫಾಗಲ್ಲಿ ಕಾಣಿಸ್ತಾ ಇಲ್ಲ, ಫಾಗಲ್ಲೆಲ್ಲ ಫುಲ್ ಮುಚ್ಕೊಂಡ್ಬಿಟ್ಟಿದೆ, ಮಂಜು ಮಂಜು ಆವೃತವಾಗಿದೆ. ನಮ್ದು ನ್ಯೂಸ್ ಫಾರ್ಮೆಟ್ ಮಾತಾಡಿ ಮಾತಾಡಿ ಕನ್ನಡ ಸುಲಿದ ಬಾಳೆಹಣ್ಣಿನ ರೀತಿ ಸುಲಲಿತವಾಗಿ ಬರ್ತಾ ಇದೆ. <laughs> ಸೊ ಅಲ್ಲಿ ನೋಡಿ, ಅಲ್ಲೆಲ್ಲ ಫುಲ್ ಹೋಗ್ತಿದ್ದಾರೆ ನಮ್ ಗ್ಯಾಂಗ್. ಬಾಮಿತು ಸೊ
ನಿಜವಾಗ್ಲೂ ಅಮೇಝಿಂಗ್.
ಸೂಪರ್ ಅಲ್ಲ? ಕಿಲೋಮೀಟರ್ ನಡಿಬೇಕಂತ ಅನ್ನಿಸ್ತಾ ಇತ್ತು. ಬೆಳಗ್ಗೆ ನಾವು ಬಂದಿದ್ದು ಸಕಲೇಶ್ಪುರಕ್ಕೆ ಕರೆಕ್ಟು 3:30ಗೆ ಬಂದ್ವಿ. 3:30ಗೆ ಬಂದು ಟ್ರೈನ್ ಇಳ್ಕೊಂಡು ಫ್ರೆಶ್ ಅಪ್ ಆಗಿ ಆಮೇಲೆ ಪ್ಲ್ಯಾನ್ ಮಾಡಿದ್ದು. ಸೊ ಫಸ್ಟ್ ಪ್ಲೇಸ್ ಎಲ್ಲಿಗೆ ಹೋಗಬೇಕು, ನೆಕ್ಸ್ಟ್ ಎಲ್ಲಿಗೆ ಹೋಗಬೇಕು ಅಂತ. ಪಾಟ್ಲಾ ಬೆಟ್ಟ ನಮ್ಮ ಲೀಸ್ಟಲ್ಲೇ ಇರಲಿಲ್ಲ. ನಮ್ಮನ್ನು ಕರ್ಕೊಬಂದವರು ಇಲ್ಲ ಪಾಟ್ಲಾ ಬೆಟ್ಟ ತುಂಬ ಚೆನ್ನಾಗಿದೆ, ವ್ಯೂ ಪಾಯಿಂಟ್ ಮಸ್ತ್ ಇರುತ್ತೆ, ಸಾಕಷ್ಟು ಜನ ಹೋಗ್ತಾರೆ, ಈಗ ನೀವು ಬೇರೆ ಕಡೆ ಹೋದರೆ ಅಷ್ಟು ಚೆನ್ನಾಗಿರಲ್ಲ, ರೋಡೆಲ್ಲ ಹಾಳಾಗಿದೆ ಅಂತಂದರು. ಸೊ ಹಾಗಾಗಿ ಪಾಟ್ಲಾ ಬೆಟ್ಟ is the better ಅಂದ್ಕೊಂಡು ಬಂದ್ವಿ. ಸೊ ನೋಡ್ತಾ ಇದ್ದೀರಾ, ಯಾಕಂದರೆ ಈ ಥರದ ವ್ಯೂಸ್ ಅಂದರೆ ನಮಗೆಲ್ರಿಗೂ ಕೂಡ ಬಹಳ ಖುಷಿ ಕೊಡುತ್ತೆ. ಅಂತೂ ಫೈನಲಿ ಅಂದ್ಕೊಂಡಿದ್ದು ಖುಷಿ ಆಗ್ತಿದೆ, ಯಾಕಂದರೆ 2 ಕಿಲೋಮೀಟ್ರ್ ನಡ್ಕೊಂಡ್ಬಂದು ಕೂಡ ಇಷ್ಟು ಒಳ್ಳೆ ಪ್ಲೇಸಿಗೆ ಬಂದ್ವಲ್ಲ ಅಂತ. ಸೊ ಬನ್ನಿ ಆಗಿದೆ ಹೋಗೋಣ, ಹೋಗ್ಬಿಟ್ಟು ಅಲ್ಲಿ ನೋಡೋಣ ಇನ್ನೂ ಯಾವ ಥರ ಮಜಾ ಕೊಡುತ್ತೆ ಅಂತ. ಫೈನಲಿ ಅಂತೂ ಪಾಟ್ಲಾ ಬೆಟ್ಟ ಮುಗಿಸ್ಬಿಟ್ವಿ ಟ್ರೆಕ್ಕಿಂಗು. ಸೊ ಮೊದಲು ಬಂದಿದ್ದು ಬೇರೆ, ಇವಾಗ ನಾವು ಪಾಟ್ಲಾ ಟ್ರೆಕ್ಕಿಂಗ್ ಹೋಗಿದ್ದು ನಿಜವಾಗ್ಲೂ ಕೂಡ ಎಂಥ ಫೀಲ್ ಕೊಡ್ತಿದೆ ಅಂತಂದರೆ ನಾವು ಯಾರು ಅಂದ್ಕೊಂಡಿರಲಿಲ್ಲ ಅಷ್ಟೊಂದು ಬೆಸ್ಟ್ ಫೀಲ್ ಕೊಡುತ್ತೆ ಅಂತ. ಸೊ ನಿಮಗೂ ಕೂಡ ಇಷ್ಟ ಆಗಿದ್ರೆ ಸಕಲೇಶ್ಪುರಕ್ಕೆ ಬಂದು ಅಕಸ್ಮಾತ್ ನಿಮಗೆ ಇಲ್ಲಿ ಏನೂ ಪರಿಚಯ ಇಲ್ಲ ಅಂತಂದರೆ ರೈಲ್ವೆ ಸ್ಟೇಷನ್ ಹತ್ರ ಆಟೋಗಳಿರುತ್ತೆ ಅಥವಾ ಬೇರೆ ಬೇರೆ ಕ್ಯಾಬ್ಗಳಿರುತ್ತೆ, ಗಾಡಿಗಳಿರುತ್ತೆ. ಬುಕ್ ಮಾಡ್ಕೊಂಡು ನೀವು ಕರ್ಕೊಬಂದರೆ ಅವ್ರಿಗೆ ಹೇಳಿದ್ರೆ ಸಾಕು, ಇಲ್ಲಿಗೆ ಡೈರೆಕ್ಟಾಗಿ ಕರ್ಕೊಬರ್ತಾರೆ. ಸೊ ಆಲ್ಮೋಸ್ಟ್ ಇದೆ, ನಿಮಗೆ ನೋಡೋದಕ್ಕೆ ಇದು ಈ ಥರ ಕಾಣಿಸ್ಬೋದು ದಾರಿ, ಬಟ್ ಒಳಗೆ ಹೋಗ್ತಾ ಹೋಗ್ತಾ ಸಖತ್ತಾಗಿರುತ್ತೆ. ಬಟ್ ಉದ್ದಕ್ಕೂ ಕಲ್ದಾರಿನೇ ಇರುತ್ತೆ. ಸೊ ಫೈನಲಿ ಎಂಜಾಯ್ ಮಾಡಿದ್ವಿ ಅಂತ ಅಂದ್ಕೊಳ್ತೀನಿ. ಅಷ್ಟೇ ಅಲ್ಲ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.